ನಮಸ್ಕಾರ, ಇದು ಹಲಸಿನ ಬೀಜದ ರೊಟ್ಟಿ ಅಥವಾ ತಾಳಿಪಟ್ಟು. ನೋಡಿ, ರೊಟ್ಟಿ ಪಟಪಟ ಅನ್ನತ್ತೆ, ಅಂದರೆ ಅಷ್ಟು ಗರಂ ಇದೆ. ಒಂದು ಬೆಳ್ಳುಳ್ಳಿ ಚಟ್ನಿ, ಬಿಸಿ ಬಿಸಿ ಹಲಸಿನಕಾಯಿ ಬೀಜದ ತಾಳಿಪಟ್ಟು ಅಥವಾ ರೊಟ್ಟಿ ನೋಡಿ ರೆಡಿಯಾಗಿದೆ. ಹೇಗೆ ನೋಡಿ, ಎಷ್ಟು ಗರಂ ಇದೆ, ಎಷ್ಟು ರೋಸ್ಟಾಗಿ ಬಂದಿದೆ ಅಂತ. ಬಹಳ ರುಚಿಯಾಗಿರುತ್ತೆ. ಅಪರೂಪಕ್ಕೆ ಒಂದ್ಸರಿನಾದ್ರು ಸೀಸನಲ್ಲಿ ಮಾಡ್ಕೊಂಡು ತಿನ್ನಬೇಕು. ಬನ್ನಿ ಈಗ ಈ ತಾಳಿಪಟ್ಟು ಮಾಡೋದು ಹೇಗೆ ಅಂತ ವಿಡಿಯೋ ನೋಡ್ತಾ ಹೋಗೋಣ. ಯಾವುದೇ ತಿಂಡಿಗಾದರೂ ಅಷ್ಟೇ ಅಕ್ಕಿನ ಹುರಿದು ನೆನೆಸ್ಬೇಕಂದ್ರೆ ಅಕ್ಕಿಯಿಂದ ಮಾಡೋ ತಿಂಡಿಗೆ ನಾನು ಒಂದು ಅಳತೆಯಲ್ಲಿ, ಅಂದರೆ ನಾನು 1.5 ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ಹೆಂಗೆ ಹುರಿಬೇಕು ಅಂದರೆ, ನಾವು ಅಕ್ಕಿ ಹುರಿದಿದ್ದಾಗ ಮುಟ್ಟಿದ್ರೆ ಅದು ಕೈಗೆ ಬಿಸಿ. ಈಗ ನೋಡಿ ಬಿಸಿ ಇಲ್ಲ ಅಲ್ವಾ, ಹಿಂಗೆ ಹಿಂಗೆ ಮುಟ್ಟಕ್ಕಾಗಬಾರ್ದು, ಅಷ್ಟು ಬಿಸಿ ಇರಬೇಕು. ಅಷ್ಟು ಮುಟ್ಟಿದ್ರೆ ಬಿಸಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ನೀರು ಒಂದು 4 ಗಂಟೆ ನೆನೆಯೋಕೆ ಬಿಡೋಣ. ನಾನು ಹಲಸಿನ ಬೀಜ ಇಟ್ಕೊಂಡಿದ್ದೀನಿ ನೋಡಿ, ಇದನ್ನು ತೊಳೆದು ಕ್ಲೀನಾಗಿ ತಟ್ಟೆಗೆ ಹಾಕಿಟ್ಟಿದ್ದೀನಿ. ಆಮೇಲೆ ಬಾಕ್ಸಿಗೆ ಹಾಕಿಟ್ಟರು ಬರುತ್ತೆ. ಫುಲ್ ಏರ್ ಟೈಟ್ ಆಗಿರಬೇಕು, ಅಂದರೆ ಒಣಗಿಸ್ಬೇಕು ಇದನ್ನು ಚೆನ್ನಾಗಿ. ಈಗ ಹಲಸಿನ ಬೀಜನ ಸ್ವಲ್ಪ ಜಜ್ಜೋಣ. ಇಷ್ಟು ಇಷ್ಟು ಜಜ್ಜಿ ಇದ್ರ ಸಿಪ್ಪೆ ಹಿಂಗೆ ಕ್ಲೀನಾಗಿ ತೆಕ್ಕೊಂಡ್ಬಿಡ್ಬೇಕು. ಅದರಲ್ಲಿ ಅಧಿಕವಾದ ಪ್ರೋಟೀನ್ ಇದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ತುಂಬ ರುಚಿ ಇದು. ಸೊಪ್ಪಿನ ಸಾಂಬಾರಿಗಂತೂ ಭಾಳ ಚೆನ್ನಾಗಿರುತ್ತೆ. ಇದರಿಂದ ಕಟ್ಲೆಟ್ ಮಾಡ್ಬೋದು, ಹಾಗೆ ಉಸ್ಲಿ ಮಾಡ್ಬೋದು, ಚಟ್ನಿ, ಸಾರು. ನಾನೆಲ್ಲದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ ವೀಡಿಯೋ ಮಾಡಿ. ಕುಕ್ಕರಿಗೆ ಹಾಕಿ, ನೀರು ಹಾಕಿ, ಉಪ್ಪು ಹಾಕಿ ಬೇಯಿಸಿ ತಿನ್ನೋಕ್ಕೆ ಭಾಳ ರುಚಿ. ಚೆನ್ನ ಎಲ್ಲ ಬಿಸಾಕ್ತಾರೆ ಬೇಡ ಅಂತ. 1.5 ಕಪ್ಪಿಗೆ 1.5 ಕಪ್ಪಿನಷ್ಟು ಹಲಸಿನ ಬೀಜ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಹಲಸಿನ ಬೀಜ ಕುಕ್ಕರಿಗೆ ಹಾಕಿ ಒಂದು ಲೋಟದಷ್ಟು ನೀರು ಹಾಕೋಣ. ಅಂದರೆ ಹಲಸಿನ ಬೀಜ ಮುಳುಗಬೇಕು. ಈಗ ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಷಲ್ ಕುಗ್ಸೋಣ. ಚೆನ್ನಾಗಿ ಬೇಯಬೇಕು. ಅಕ್ಕಿ ನೋಡಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಬಸಿ ಹಾಕಬೇಕು, ಯಾಕಂದರೆ ನೀರಿನ ಅಂಶ ಇರಬಾರ್ದು ಇದು ರೊಟ್ಟಿ ಮಾಡಬೇಕಾದ್ರೆ. ನೆಂದಿರೋದ್ರಿಂದ ಇದ್ರೊಳಗೆ ನೀರಿನ ಅಂಶ ಸೇರಿಕೊಂಡಿರುತ್ತೆ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ರುಬ್ಬಕ್ಕೊಂಚೂರು ಹಸಿಮೆಣಸು ಹಾಕೋಣ, ಸ್ವಲ್ಪ ಒಂದು 2. ಹಾಗೆ ಇಂಗಿನ ಪರಿಮಳ ಚೆನ್ನಾಗಿ ಬರಬೇಕು. ಹಿಂಗೆ ಹಾಕೋಣ 1/4 ಸ್ಪೂನಷ್ಟು. ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ, ಚೆನ್ನಾಗಿ ಬೆಂದಿದೆ. ರುಬ್ಬಕ್ಕಿಂತ ಮುಂಚೆ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡೋಣ, ಅವಾಗ ಚೆನ್ನಾಗಿ ನುಣ್ಣಗಾಗುತ್ತೆ. ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಒಂದ್ಸರಿ ಹಾಗೆ ಪುಡಿ ಮಾಡೋಣ. ಸ್ವಲ್ಪ ಪುಡಿಯಾಗಿ ತೆಗೆದಿದ್ದೀನಿ ನಾನು. ಸ್ವಲ್ಪ ಅಕ್ಕಿ ಹಾಕಿ ಒಂದು 2 ಸರಿ ರುಬ್ಬಿಡ್ತೀನಿ.
ನೀರು ಹಾಕೋದು ಬೇಡ, ಹಂಗೇನಾದ್ರು ಬೇಕಂದ್ರೆ ಒಂದು 2 ಸ್ಪೂನ್ ಅಷ್ಟೇ ನೋಡ್ಕೊಂಡು ನೀರು ಹಾಕಬೇಕು. ಹಿಟ್ಟು ನೀರಾದರೆ ರೊಟ್ಟಿ ತಟ್ಟಕ್ಕೆ ಬರಲ್ಲ. ಈಗ ಇದು ಗಟ್ಟಿಯಾಗಿದೆ, ಅದಕ್ಕೆ ನಾನು 1 ಸ್ಪೂನಷ್ಟು ನೀರು ತಪ್ಪಿ ಈಗ ಮತ್ತೆ ರುಬ್ಬೋಣ. ನೋಡಿ, ಮತ್ತೆ ಗಟ್ಟಿಯಾಗಿದೆ. ಮತ್ತೆ 1 ಸ್ಪೂನ್ ನೀರು ನೋಡಿ ನೋಡಿ ಹಾಕಬೇಕು ನೀರು. ಇದು ಹದ ನೋಡಿ, ಈ ಹದದಲ್ಲಿ ಹಿಟ್ಟು ಬರಬೇಕು, ಗಟ್ಟಿ ನಯಸ್ಸಾಗೂ ಬರಬೇಕು. ಈಗ ಇದಕ್ಕೆ ಈರುಳ್ಳಿ ಬೇಕಾದ್ರೂ ಹಾಕ್ಬೋದು, ಹಾಗೆ ಬೇಕಾದರೂ ಮಾಡ್ಬೋದು. ನಾನೊಂದು ಸ್ವಲ್ಪ ಈರುಳ್ಳಿ ಹಾಕಿ ನೋಡೋಣ ಟೇಸ್ಟ್ ಹೇಗೆ ನೋಡೋಣ. ನಾನು ಇದಕ್ಕೊಂದು ಚಟ್ನಿ ಮಾಡಿದ್ದೀನಿ. ಕಾಯಿ, ಒಣಮೆಣಸು, ಅಂದರೆ ಹುರಿಲಿಲ್ಲ, ಹಾಗೆ ಒಣಮೆಣಸು ಹಸಿಯಾಗಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಒಂದು 4 ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹೆಸರು ಇಟ್ಕೊಂಡಿದ್ದೀನಿ. ಕಾಳು ಒಂದು 1/4 ಸ್ಪೂನು, ರುಚಿಗಾಗಷ್ಟು ಉಪ್ಪು, ಹುಣಸೆ ಹಣ್ಣು ಹೆಸರು ಇಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ನೀರು ಹಾಕಿ ರುಬ್ಬಿ ಚಟ್ನಿ ಮಾಡ್ತೀನಿ. ಇದಕ್ಕೆ ಒಗ್ಗರಣೆ ಏನೂ ಬೇಡ. ಈ ಥರ ಬೆಳ್ಳುಳ್ಳಿ ಉಪಯೋಗಿಸಿದರೆ ಹಲಸಿನ ಬೀಜ ಎಲ್ಲ ತಿಂದಾಗ ಗ್ಯಾಸ್ ಆಗೋದಿಲ್ಲ, ಇಲ್ಲಾಂದರೆ ಹೊಟ್ಟೆ ನೋವುತ್ತೆ, ಕೆಲವ್ರಿಗೆ ಆಗೋದೇ ಇಲ್ಲ. ನೋಡಿ, ಸಿಂಪಲ್ಲಾಗಿ ಬೆಳ್ಳುಳ್ಳಿ ಚಟ್ನಿ ರೆಡಿ ಇದೆ. ಈಗ ಇಲ್ಲಿ ಒಂದು ಈರುಳ್ಳಿ ಹೆಚ್ಚಾಕಿದ್ದೀನಿ, ಸ್ವಲ್ಪ ಹಿಟ್ಟನ್ನು ಬೇರೆ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮೊದಲು ಪ್ಲಾಸ್ಟಿಕ್ಕಿಗೆ ಒಂಚೂರು ಎಣ್ಣೆ ಹಚ್ಕೊಳ್ಳೋದು ಚೆನ್ನಾಗಿ. ಎಷ್ಟು ಚೆನ್ನಾಗಿ ಉಂಡೆ ಮಾಡೋಕ್ಕೆ ಬರುತ್ತೆ ಅಂತ. ಈ ಹದದಲ್ಲೇ ಬರಬೇಕು ಹಿಟ್ಟು. ಚೂರು ಎಣ್ಣೆ ಮುಟ್ಕೊಳ್ತಾ ಮತ್ತು ಮಧ್ಯ ನಮಗೆಲ್ಲ ಸ್ವಲ್ಪ ರೊಟ್ಟಿ ತೆಳುವು ಇರಬೇಕು, ದಪ್ಪ ರೊಟ್ಟಿ ಇಷ್ಟ ಆಗಲ್ಲ. ಹಿಂಗೆ ಕಣ್ಣು ಮಾಡ್ತೀವಿ, ಕಣ್ಣು ಮಾಡಿದರೆ ಅದು ಚೆನ್ನಾಗಿ ಬೇಯತ್ತೆ ಎಣ್ಣೆ ಹಾಕ್ಬಿಟ್ರೆ ಅಂತ. ಈಗ ಒಲೆ ಮೇಲೆ ಕಾವಲಿ ಇಟ್ಟಿದ್ದೀನಿ, ಬಿಸಿ ಆಗೋಕ್ಕಿಂತ ಮುಂಚೆ ಒಂದ್ಸರಿ ಹಿಂಗೆ ಎಣ್ಣೆ ಚೆನ್ನಾಗಿ ಹಚ್ಕೊಂಡ್ಬಿಡ್ತೀನಿ. ಹಾಕೋಣ ನಿಧಾನಕ್ಕೆ. ಮೇಲೆ ಒಂದ್ಸರಿ ಹೀಗೆ ಒತ್ತಿರೆ ಚೆನ್ನಾಗಿ ಬಿಟ್ಕೊಡುತ್ತೆ ತಿನ್ನಬೇಕಾದ್ರೆ. ನೋಡಿ, ದೋಸೆ ತುಪ್ಪಕ್ಕೆ ಎಣ್ಣೆ ಹಚ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬಿಡುತ್ತೆ. ಇಷ್ಟು ಮೇಲ್ಭಾಗ ಬೇಯಷ್ಟು ಬರ್ಬೇಕು. ಹಿಂಗೆ ನೋಡಿ ಎಷ್ಟು ಆರಾಮಾಗಿ ತೆಗಿಯೋಕ್ಕೆ ಬರುತ್ತೆ. ಸ್ವಲ್ಪ ರೋಸ್ಟ್ ಬೇಕಂದರೆ ಜಾಸ್ತಿ ಬೇಯಿಸಿದರೆ ಸರಿ ಅಷ್ಟೆ. ಬಿಸಿ ಬಿಸಿ ಹಲಸಿನಕಾಯಿ ಬೀಜದ ತಾಳಿಪಟ್ಟು ಅಥವಾ ರೊಟ್ಟಿ ನೋಡಿ ರೆಡಿಯಾಗಿದೆ.
ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.